ಈ ಸ್ವಾಮಿ ನಿಮ್ ನಾಮ್ ಚಂದ, ವಕ್ರತುಂಡ ಮೂರ್ತಿ ಚಂದ, ನಮಗ ನಿಮ್ಮ ಪಾದ ಚಂದ. ಏ ಅಗಮ ನಿಗಮ ಲೀಲಾ
ಮಂದ ಮತಿ ಬಂದಾಗಯನ ಕೋಲ.
ಮಂದ ಮತಿಗೆ ಬಂದಾಗ್ರಿ
ಕೋಲ.
ಏ ನಾರದ ಸ್ವಾಮಿನ ಚಂದ, ಆ ವಸಿಡ್ ಮುನಿ ಗುಣ ಚಂದ. ಏ ನಾರ ಸ್ವಾಮಿನ ಚಂದ, ವಸಿಡ್ ಮುನಿ ಗುಣ ಚಂದ.
ಹೌದ ರೈತರಿಗೆ ಘನ ಚಂದ, ರಾಮದೇವ ಬಣ ಚಂದ,
ನೋಡ ರೈತರಿಗೆ ಕಣ ಚಂದ, ರಾಮದೇವನ ಪಣ ಚಂದ. ಶಿರಸ ಇಟ್ಟೆವು ಪಾದ ಮೇಲ, ಸ್ವಾಮಿ ನಿಮ್ಮ ಹೊರತ ಯಾರೂ ಇಲ್ಲ.
ಎಟ್ಟೋ ಪಾದ ಮೇಲ ಸ್ವಾಮಿ ನಿಮ್ಮ ಯಾರೋ ಇಲ್ಲ.
ಗುರುವೇ ನಿನ್ನ ಹೊರತ ಯಾರೂ ಇಲ್ಲ.
ಹೊರತ ಯಾರೋ ಇಲ್ಲ.
ಏ ತುಡರ್ ಕೈಯ ಬಡಿ ಚಂದ, ಆ ಸೂರರಿಗೆ ಬಿದ್ದೋ ಚಂದ.
ಹೌದ
ಏ ತುಡರ್ ಕೈಯ ಬಡಿಗೆ ಚಂದ, ಸೂರರಿಗೆ ಬಿದ್ದ ಚಂದ.
ಹೌದ ವೈರಿಗೆ ಮರಣ ಚಂದ, ರಣದ ಘನ ಚಂದ ಬಿದ್ದು ಧರಣಿ ಮೇಲ ನೋಡ್ರಿ ಹದ ಪಾಲ.
ನೋಡ ವೈರಿಗೆ ಮರಣ ಚಂದ, ರಣದಾಗ ಹೆಣ ಚಂದ ಬಿದ್ದು ಧರಣಿ ಮೇಲ ಆಗಿ ಹೋದು ನೋಡ್ರಿ ಹದ್ದ ಪಾಲ. ಆಗಿ ಹೋದು ನೋಡ್ರಿ ಹದ್ದ ಪಾಲ.
ನೋಡ್ರಿ ಹದ ಪಾಲ.
ಏ ಸಣ್ಣ ಸಭ ಚಂದ, ಈಗ ಕುಂತ ಕೇಳುವ ಕಿವಿ ಚಂದ.
ಹೌದ
ಏ ಸಣ್ಣ ಸಭ ಚಂದ, ಕುಂತ ಕೇಳುವ ಕಿವಿ ಚಂದ.
ಹೌದ ಕಾಟದಲ್ಲಿ ನಾದ ಚಂದ, ಅಡಿ ಅಡಿನುಡಿ ಚಂದ, ಬಾಳಿಗೆ ರಾತು ನಾಡ ಮೇಲ
ನೋಡ ಕಂಠದಲ್ಲಿ ನಾದ ಚಂದ, ಅಡಿ ಅಡಿ ನುಡಿ ಚಂದ. ಬಾಳಿಗೇರಿ ಜಾಹೀರಾತು ನಾಡ ಮೇಲ, ಸಾತೈ ಸ್ವಾಮಿ ಬುದ್ಧಿಗೆ ಬೆಲೆ ಇಲ್ಲ.
ಬುದ್ಧಿಗೆ ಬೆಲೆ
ಸಾತೈ ಸ್ವಾಮಿ ಬುದ್ಧಿಗೆ ಬೆಲೆ ಇಲ್ಲ.
ಬುದ್ಧಿಗೆ ಬೆಲೆ ಇಲ್ಲ.
ಏ 10 ಮಂದಿ ದೈವಕ್ಕೆಲ್ಲ ಕೈ ಮುಗಿದ ಹೇಳುವೇನ್ರಿ?
ಹೇಳ್ರಪ್ಪ.
ಕೇಳ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಏನಾಗ್ತದ?
ದೇವರ ಇದ್ದು ಇರಂಗಾಗಿ ಅವ ಸುಮ್ಮನೆ ಕೂತಾನ.
ಹೌದೌದ.
ಈಗ ದೇವರ ಅಂತ ನಡ್ಕೊಂಡವಂಗ ಸಿಕ್ಕೇ ಸಿಗ್ತಾನ.
ದೇವ್ರ ನಡ್ಕೊಂಡ ಸಿಕ್ಕೇ ಸಿಗ್ತಾನ.
ಆ ದೇವ್ರ ಸಿಕ್ಕರ ಸಿಗಲಿ, ಸಿಗಲಾರದೆ ಇರಲಿಯ, ಪರ ದೇವ್ರ ಮೇಲೆ ಭಕ್ತಿ ನಮ್ದು ಜನ್ಮ ಇರ್ತಾನ.
ಹೌದೌದ. ದೇವ್ರ ಮೇಲೆ ಭಕ್ತಿ ನಮ್ದು ಜನ್ಮವಿರ್ತಾನ.
ಏ ದೇವರಂತೂ ಗಟ್ಟಿ ಮುಟ್ಟದಾನ, ಆ ದೇವರ ಮೇಲೆ ಭೋಜ ನಮದುವ.
ಹೌದೌದ.
ಕೇಳ ದೇವ್ರಿ ಹತ್ತಿದ ಮಾತ ಇದು ಕಟ್ಟ ಕಡಿತಾನ.
ಏನಾತವಾಗ?
ಅದೇ ದೇವರಂತೂ ಸರ್ವರಲ್ಲಿ ಸೇರಿ ಕೂತಾನ.
ಹೌದೌದ.
ದೇವರ ಮಾಡಿದ ಮಾತಿ ಮನವೇ ಅಂತೂ ಸಾಕ್ಷಿ ಇರ್ತಾನ.
ಮಾಡಿ ಮಾತೆ ಮನೆ ಅಂತೂ ಸಾಕ್ಷಿ ಇರ್ತಾನ.
ಆ ದೇವ್ರಿಗೆ ಬಿಟ್ಟ ಗತಿ ಇಲ್ಲ, ದೇವರಿಂದ ನಾವು ನೀವು ಕೇಳ ಗರ್ತಿ ಒಬ್ಬ ಗಂಡ ಇದ್ದ ದೇವರ ಇರ್ತಾನ.
ಏನ್ ಮಾಡ್ಯಾರ? ದೇವರಿರ್ತಾನ.
ಏ ಗರ್ತ್ಯರಿಗೆ ಗಂಡ ದೇವರ, ಪತಿವರ್ತ್ಯರಿಗೆ ಪತಿಗಂಡ ದೇವರ.
ಹೌದೌದ.
ಕೇಳ ಭಂಡ ದೇವ ನಿನ್ನ ಗಂಡ ಮಗ್ಲಾಗಿರ್ತಾನ.
ಏನ್ ಮಾಡ್ತಾಳು?
ನೀವು ಕೊಂಡ ದೇವ್ರಿ ಕೈಯ ಮುಗಿದ್ರ ಹೆಂಗ ಸಿಗತಾನ?
ಹೌದೌದ.
ಇವಳ ಕುಂಡಿ ಬಂದ್ರ ಮುಂಡಿಗೆ ಬಂತು ದೇವ್ರ ನಗತಾನ.
ಕೊಂಡೆ ಬಾರ ಮುಂಡಿಗೆ ಬತ್ತು ದೇವ್ರ ನಗತಾನ.
ಆ ಮುತ್ತುದಿ ಮಂಡಿ ಮ್ಯಾಗಿನ ಸೆರಗ ಬಂದತೀಗ ಮುಂಡಿ ಮ್ಯಾಗ.
ಹೌದೌದ.
ಕೇಳ ದಂಡಿ ತೊಂಡರ್ ಕಟ್ಟುದಕ ಬಂದದನ ಮನ.
ತಂದೆ ತಂದನ ಕಟ್ಟುದಾಕ ಬಂದ ಧನಮಾನ.
ಏ ಮೃತ್ಯ ಲೋಕದವರಿಗೆಲ್ಲ ಒಬ್ನೇ ಗಂಡ ಒಬ್ನೇ ದೇವ್ರ.
ಹೌದೌದ.
ಈ ಪ್ರತಿ ಗಂಡ ಬ್ಯಾರೆ ಅದಾನ ಸೂರ್ಯನಾರಾಯಣ.
ಏನಾತವಾಗ?
ಮತ್ತ ಚಿಕ್ಕಿ ಗಂಡ ಚಂದ್ರಾಮ್ ಚೊಕ್ಕ ಮುತ್ತು ದೇರಿ ಕೋಣ.
ಹೌದೌದ.
ಐದು ಮಂದಿ ಮುತ್ತತಾನ ಉಂಡ್ರು ಹೋಗಿ ಅಲ್ಲಿತಾನ.
ಮೋದಿ ಮೂತಾನ ಹೊಂಡ್ರು ಹೋಗಿ ಅಲಿತಾನ.
ಏ 5 ಮಂದಿ ಮುತ್ತೋದ್ಯಾರು ಒಂದೇ ಆಗ್ಲ ಗುಂಡಿದಾರು.
ಏನ್ ಮಾಡ್ಯಾರ?
ಕೇಳ 5 ಮಂದಿ ಶ್ರೀ ಕೃಷ್ಣ ವಾಪ್ನೆ ಸಲ್ವ್ಯಾನ.
ಓಯ್ದ ಮಂದಿ ಶ್ರೀ ಕೃಷ್ಣ ಒಬ್ಬನೇ ಸಲ್ವ್ಯಾನ.
ಮದುವೆ ಗಂಡ ದೇವರ ಸೋರಿಯ
ಹೌದ್ ಹೌದ.
ದೇವ್ರಿ ಬಿಡತೀರಿ, ದೇವ್ರಿದ್ದು ಹೋಗತೀರಿ ಪರ ದೇವರಿಗೆ.
ಎಲ್ಲಿ ಹೋತಾರ? ಬರ ದೇವರಿಗೆ, ಬರ ದೇವರಿಗೆ, ಬರ ದೇವರಿಗೆ, ಬರ ದೇವರಿಗೆ.
ಸುಳ್ಳ ಹೇಳ್ತೀರಿ ಮಣಿಯ ದೇವರಿಗೆ,
ಏನಂತಾರ?
ಮನೆಯನ ದೇವರಿಗೆ.
ಮನ್ಯಾನ ದೇವರಿಗೆ, ಮನ್ಯಾನ ದೇವರಿಗೆ, ಮನ್ಯಾನ ದೇವರಿಗೆ. ಹಾಗೆ ಹಾಗೆ ಆಗ.
ಹಿಂಗಾಗಿ ತಪ್ಪ್ಯಾವಿಕಿ ನಡಿ ಬದಲ ಬಿದ್ದು ನೋಡಿ. ಕೂಸ್ಗಳ ಸಿಡಿಯ ಕೆಟ್ಟ ಮುಗೋಲಾಗ
ಬಾಳ ಮೊಗಲಾಗ ಕೆಟ್ಟ ಮೊಗಲಾಗ ಬಾಳ ಮೊಗಲಾಗ ಕೆಟ್ಟ ಮೊಗಲಾಗ.
ಇಲ್ಲೇ ಸೋದ ಮಾಡೋನು ತೊಗಲಾಗ,
ಹೌದ್ ಹೌದ.
ಇದೇ ತೊಗೋಲಾಗ,
ಇದೇ ತೊಗಲಾಗ, ಇದೇ ತೊಗಲಾಗ, ಇದೇ ತೊಗಲಾಗ.
ಇದೇ ತೊಗಲಾಗ, ಇದೇ ತೊಗಲಾಗ.
ಹಾಗೆ ಹಾಗೆ ಆಗ.
ಓಯ್ ನಡಿಯಂತೆ ನುಡಿ ಇಲ್ಲ, ನುಡಿಯಂತೆ ನಡಿಯಂತೆ ನುಡಿ ಇಲ್ಲ, ನುಡಿಯಂತೆ ನುಡಿಯಂತೆ ನಡಿ ಇಲ್ಲ. ಏ ನಡಿಯಂತೆ ನುಡಿ ಇಲ್ಲ,
ಏನಾತು?
ಆ ನುಡಿಯಂತೆ ನಡಿ ಇಲ್ಲ ನೋಡ.
ಹೌದ್ ಹೌದು.
ಕೇಳ ನಡಿ ನುಡಿ ತಪ್ಪಿದ ಮೇಲೆ ದೇವ್ರ ಏನ್ ಮಾಡ್ತಾನ? ದೇವರ ಇದ್ದು ಇಲ್ಲದಂಗಾಗಿ ಅವ ಸುಮ್ಮ ಕೂತಾನ.
ಸೋಮ ಕುಂತಾನ.
ಆ ದೇವ್ರ ಸಿಕ್ಕರ ಸಿಗಲಿ, ಸಿಗಲಾರದೆ ಇರಲಿ, ಪರ ದೇವ್ರ ಮೇಲೆ ಭಕ್ತಿ ನಮ್ದು ಜನ್ಮ ಇರ್ತಾನ.
ದೇವ್ರ ಮೇಲೆ ಭಕ್ತಿ ನಮ್ದು ಜನ್ಮ ಇರ್ತಾನ. ಹಾಗೆ ಹಾಗೆ
ದೇವ್ರಂತೂ ಸರ್ವರಲ್ಲಿ
ಏನ್ ಮಾಡ್ಯಾನ?
ಏ ಭಕ್ತಿ ಇದ್ದಂಗಿರತಾನು, ನಮ್ಮ ಭಕ್ತಿ ಇದ್ದಂಗಿರತಾನು,
ಹೌದ್ ಹೌದ.
ನಿಮ್ಮ ಭಕ್ತಿ ಇದ್ದಂಗ, ನಿಮ್ಮ ಭಕ್ತಿ ಇದ್ದಂಗ ಇರತಾನು. ಏ ದೇವರಂತೂ ಸರ್ವರಲ್ಲಿ
ಏನ್ ಮಾಡ್ಯಾನು?
ಆ ಭಕ್ತಿ ಇದ್ದಂಗ ಇರ್ತಾನುವ.
ಹೌದ್ ಹೌದ.
ಕೇಳ ನರಮಾಣ ಬಂದು ತಂದೆ ತಾಯಿನೇ ದೇವ್ರ.
ಏನಾತವಾಗ?
ತಂದೆದಿಂದ ತಾಯಿ ಹುಟ್ಟಿ ಬಂದ್ರು ಮೊದಲಿನ ಕಾರ.
ಹೌದ್ ಹೌದ.
ತಾಯಿ ತಂದೆದಿಂದ ಹುಟ್ಟಿ ಬಂದ್ರು ಸರ್ವ ಎಲ್ಲಾರ.
ತಾದಿನಿಂದ ಹುಟ್ಟಿ ಬಂದು ಸರ್ವ ಎಲ್ಲಾರ.
ಏನ್ ಹೇಳ್ತಾರ ತಮ್ಮ ಕವಿಗಳು?
ಹಾ ಹಾ ಏನ್ ಹೇಳ್ತಾರು?
ದೇವ್ರಂತೂ ಸರ್ವರಲ್ಲಿ ಭಕ್ತಿ ಇದ್ದಂಗ ಇರ್ತಾನು.
ಹಾ ಹಾ ಏನಾಗ್ತದ?
ಈ ನರಮಾನವ್ ಬಂದು ತಂದೆ ತಾಯಿನೇ ದೇವ್ರ.
ಹೌದ್ ಹೌದು.
ತಂದೆದಿಂದ ತಾಯಿ ಹುಟ್ಟಿ ಬಂದಾಳಿದ ಮೊದಲಿನ ಆಕಾರ.
ಹೌದೌದ್ರಿ.
ತಾಯಿ ತಂದೆದಿಂದ ಹುಟ್ಟಿ ಬಂದ್ರು ಸರ್ವ ಎಲ್ಲಾರ.
ಸರ್ವ ಎಲ್ಲಾರ ಅಂತ ಹೇಳತ್ತಾರಲ್ಲ ಕವಿಗಳ.
ಅದನ್ನು ತಮ್ಮ
ಏನಾಗ್ತದ?
ಯಾಕಂದ್ರ ಈ ನರಮಾನವ್ ಬಂದು ತಂದೆ ತಾಯಿನೇ ದೇವ್ರತ ಹಿರಿಯರು ಹೇಳ್ತಾರು, ಕವಿಗಳು ಹೇಳ್ತಾರ ತಮ್ಮ.
ಹೌದೌದ್ರಿ.
ಆದ್ರ ಇವತ್ತ ನಮ್ಮ ನಲ್ಲಾನಟ್ಟಿ ಗ್ರಾಮದೊಳಗ ಹಿರಿಯರೆಲ್ಲರೂ ಕೂಡಿಕೊಂಡು
ಹಾ ಹಾ ಏನ್ ಮಾಡ್ಯಾರು?
ಹರದೇಶಿ ನಾಗೇಶಿ ಶಿವಶಕ್ತಿ ಒಕ್ವಾದ ಕಾರ್ಯಕ್ರಮ ಕೇಳ್ಬೇಕತ್ತ ತಮ್ಮ.
ಹಾ ಹಾ ಏನ್ ಮಾಡ್ಯಾರಪ್ಪ?
ಇಲ್ಲಿ ಹರದೇಶಿ ನಾಗೇಶಿ ವಾದಿಟ್ಟಾರ ತಮ್ಮ.
ಹಾ ಹಾ ವಾದಿಟ್ಟಾರು.
ಯಾಕಂದ್ರ
ಹಾ ಯಾಕ?
ಯಾವ ಅಥಣಿ ತಾಲೂಕ ಬಾಳಿಗೇರಿ ಗ್ರಾಮದಿಂದ ಗಂಡ ಮೇಳದವ್ರನ್ನ ನಮ್ಮನಾದ್ರು ಕರ್ಸ್ಯಾರ ತಮ್ಮ.
ಹೌದೌದು ಕರ್ಸ್ಯಾರು.
ಅದೇ ರೀತಿ ಅವ್ವನ ಬೆಳೆಸಲಾಕ ಯಾರು ಬಂದಾರ ತಮ್ಮ?
ಹಾ ಯಾರು ಬಂದಾರ ಅವ್ವನ ಬೆಳೆಸಲಾಕ?
ತಾಯಿನ ಬೆಳೆಸಲಾಕ ಇವತ್ತ ಗೊಲಬಾವಿ ರೇಖಾಬಾಯಿ ಬಂದಾಳ ತಮ್ಮ.
ಹಾ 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 ರೇಖಾಬಾಯಿ ಬಂದಾಳು.
ಆದ್ರ
ಏನಾಗ್ತದ?
ಈ ತಾಯಿ ತಂದೆನ ಎಲ್ಲಾರಿಗೂ ಹೇಳತ್ಯಾರ ಅಂದ ಬಳಕ ಆ ತಾಯಿ ತಂದೆ ಒಳಗ ಮೊದಲು ಇದ್ದವರು ಯಾರ?
ಹಾ ಹಾ ಬೇಕ್ರಲೇ.
ಪೂರ್ವಿ ಒಳಗ ಒಟ್ಟು ಇದು ನೀರ್ ನಿರಾಕಾರ ಇತ್ತ ತಮ್ಮ.
ಹಾ ಹಾ ಏನಾತು?
ಅವಾಗ ಈ ಭೂಮಿ ಇಲ್ಲ, ಆಕಾಶ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಅಷ್ಟ ದಿಕ್ಕ ಪಾಲಕರ ಏನೇನು ಇದ್ದಿದ್ದಿಲ್ಲ ತಮ್ಮ.
ಹಾ ಹಾ ಏನೇನು ಇದ್ದಿದ್ದಿಲ್ಲ. ಪರಮಾತ್ಮ ಹೆಂಗಿದ್ದ?
ಅವಾಗ ಸ್ವಯಂ ಜ್ಯೋತಿ ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ ಅಖಂಡ ಅದ್ವೈತ ಪರಮಾತ್ಮ ಒಬ್ಬನೇ ಇದ್ದ, ಅವನಿಂದನ ಇದೆಲ್ಲ ಆಗೈತೆ ಅಂತ ಹಿಂಗ ಸಿದ್ಧಾಂತ ಐತಿ ತಮ್ಮ.
ಹಾ ಏನ್ ಮಾಡ್ಯಾನು? ಐತಿರ್ಲ ಸಿದ್ಧಾಂತ.
4 ವೇದ 6 ಶಾಸ್ತ್ರ 18 ಪುರಾಣದೊಳಗಾದ್ರು ಬರ್ದಿಟ್ಟಾರ ತಮ್ಮ.
ಹೌದ್ ಹೌದು.
ಇಲ್ಲಿ ಎಷ್ಟೋ ಮಂದಿ ಅಭ್ಯಾಸ ಮಾಡಿದಂಥ ದಿವ್ಯವಾದ ಜ್ಞಾನಿಗಳು ಉದಾರ ತಮ್ಮ.
ಅದಾರ ಅದಾರ್ಲೆ.
ಆದ್ರ
ಏನಾಗ್ತದ?
ಇವತ್ತ ಇಲ್ಲಿ ಲಾಕವ್ ತಾಯಿ ಜಾತ್ರೆ ಒಳಗ ತಾಯಿನ ಬೆಳೆಸಿ ಹಾಡ್ಲಕ್ ಬಂದಿ ಅಂದ ಬಳಕ
ಹಾ ಹಾ ಏನಾಗ್ತದ್ರಿ?
ನೀರ್ ನಿರಾಕಾರದ ಅಚ್ಚಿಗಡೆ
ಏನಾಗ್ತದ?
ನಿನ್ನ ತಾಯಿ ಇದ್ದಳಂದ್ರ
ಹಾ
ಅಲ್ಲಿ ಏನಿದ್ರ ಏನತ್ತ ಆಕಿ ನಾಮಕರಣ ಇತ್ತು.
ಹಾ ಹಾ ಬೇಕಲ್ಲ.
ಆಕಿ ತಂದೆ ಯಾರು, ತಾಯಿ ಯಾರು, ಬಂದ್ ಯಾರು, ಬಳಗ ಯಾರು, ಗಂಡ ಯಾರು, ಮಕ್ಳು ಯಾರು ಅಲ್ಲಿ ಇದ್ದಳಂದ್ರ ತಮ್ಮ
ಹತ್ ಹಾ ಹಾ ಬೇಕಲ್ಲ.
ತಳದಾಗ.
ಹಾ ಹಾ
ಯಾಕಂದ್ರ ತಮ್ಮ ಇವತ್ತು ಈ ನಲ್ಲಾನಟ್ಟಿ ಗ್ರಾಮದೊಳಗಂದ್ರ ಕಲಾವಿದ್ರ ಸಾಧಾರಣ ಕಲಾವಿದ್ರ ಇಲ್ಲ.
ಹಾ ಯಾಕ್ರಿ? ಎಲ್ಲೆಲ್ಲ
ಎಲ್ಲಾ ಥರ ಕರ್ನಾಟಕ ಮಹಾರಾಷ್ಟ್ರದೊಳಗ ತಿರುಗಾಡಿ ಜೈಬೇರಿ ಹೊಡೆದಂತ ಕಲಾವಿದರದಾರು, ಹೌದಿಲ್ಲ?
ಅದಾರ ಅದಾರು. ಹೌದ್ ಹೌದ್ರಿ.
ಆದ್ರೂ ಅಂತ ಕಲಾವಿದ್ರು ಇವತ್ತ ಅವರೆಲ್ಲರೂ ಕೂಡಿಕೊಂಡು ವಿಚಾರ ಮಾಡಿಕೊಂಡು ಇವ ಎರಡು ಮೇಳ ತರ್ಸುನು ತಿಳ್ಕೊಂಡು ಈ ಮೇಳಗಳ ತಂದು ಈ ಉತ್ತರನ ಟೇಜ್ ಮ್ಯಾಗ ನಿಂದ್ರಿಸಿ ಅವ್ರು ತೆಳಕ್ ಕೂತಾರಂದ್ರ ತಮ್ಮ, ನಾವೇನು ಅವ್ರಕ್ಕಿಂತ ದೊಡ್ಡ ಶಾನ್ಯಾರೇನಲ್ಲ.
ಏನ್ ಮಾಡ್ಯಾರ? ಹಾ ಹಾ ಏನ್ ಮಾಡ್ಯಾರು? ಹಾ ಹೆಂಗ್ರಿ? ಅಲ್ಲ ಅಲ್ಲ,
ಇವತ್ತ ಅವರ ಪಾದದ ಧೂಳಿದ್ದಂಗ ತಮ್ಮ ನಾವು.
ಅವ್ರ ಪಾದದ ಧೂಳಿದ್ದಂಗ
ಅದಕ್ಕ ತಮ್ಮ, ಅದಕ್ಕೆ ಏನ್ ಹೇಳ್ತಾರ ಜ್ಞಾನಿಗಳ ತಮ್ಮ?
ಹೆಂಗ? ಅದಕ್ಕೆ ಹೇಳ್ತಾರು,
ಏನ್ ಹೇಳ್ತಾರ್ರಿ?
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಗುರು ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಅಂತ ಹೇಳ್ತಾರು.
ಹೌದು, ಹಾ ಹಾ,
ನಾವು ಏನ್ ಮಾಡ್ಬೇಕಾದ್ರ ಗುರು ಬೇಕು.
ನಾವ್ ಏನ್ ಮಾಡ್ಬೇಕಾದ್ರೂ ಗುರು ಬೇಕ
ಹಾ ಹಾ ಗುರುವಿನಿಂದ ಐತಿ ಅಂತ ಹೇಳ್ತಾರ ಕವಿಗಳ.
ತಮ್ಮ. ನಮಗ್ ಗುರು ಬೇಕು, ನಮಗ್ ಗುರು ಬೇಕಂದಿ ಗುರುವಿನ ಮಾಡ್ಕೊಳಕ್ ಬರ್ತೈತಿ.
ಹೌದೌದ್ರಿ. ಹಾ ಹಾ
ಈ ಗೊಲಬಾವಿ ರೇಖಾಗ ಯಾರು ಬೇಕ?
ಈ ರೇಖಾಬಾಯಿಗೆ ಗಂಡ ಬೇಕಲ್ಲ.
ಹಾ, ಗಂಡ ಬೇಕು.
ಹಾ ಗಂಡನೇ ದೇವರ ಆತನ ಪ್ರಭು, ಅವನಿಂದ ಸದ್ಗತಿ ಹೊಂದಕ್ಕೆದಾಳು ಅಂತ ಕವಿಗಳು ಹೇಳ್ತಾರ.
ಹಾ, ನೋಡೋಣ ತಮ್ಮ, ಬಹಳ ಶಾನೆ ಅದಾಳ
ಹಾ ಶಾನೆ ಅದಾಳು.
ಆಕೆನೂ ಏನು ಸಾಧಾರಣ ವ್ಯಕ್ತಿ ಅಲ್ಲ ತಮ್ಮ.
ಹೆಂಗ?
ಆಕೆನೂ ಈ ಕಡೆ ಎಲ್ಲ ಕರ್ನಾಟಕ ಮಹಾರಾಷ್ಟ್ರದೊಳಗ
ಏನ್ ಮಾಡ್ಯಾರ?
ಮೊದಲು ಒಂದ್ ಗಜ ಡೊಳ್ಳಿನ ಹಾಡ್ಕಿ ಎಲ್ಲ ತಿರುಗಾಡಿ ಈಗ ಈ ಸಾವಿರಕ್ಕೆ ಗಿಗಿಪದೊಳಗ ಬಂದ
ಹಾ ಈಗೇನ್ ಮಾಡ್ಲತ್ತಾರ ರೇಖಾಬಾಯಿ?
ಇಲ್ಲಿ ತಾಯಿನ ಬೆಳೆಸಲಾಕ ಬಂದಾಳ ತಮ್ಮ.
ಹಾ, ಬಂದಾಳು.
ಹೌದಿಲ್ಲ?
ಹಾ ಹಾ
ತಾಯಿನ ನೀ ಬೆಳೆಸು, ಆದ್ರನು ಬೆಳೆಸಿದ್ರನು ಇಲ್ಲಿ ಕೂತಂತವ್ರ ನಾಲ್ಕು ಮಂದಿ ಮಣ ಒಪ್ಪು ಹಂಗ ಬೆಳಸು.
ಹಾ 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 ಹೌದೌದ್ರಿ.
ಹೌದಿಲ್ಲ ತಮ್ಮ? ಯಾಕಂದ್ರ ನೀನು ಏನು ಹಂಗ ಬಂದಿಲ್ಲ, ನಾನು ಏನು ಹಂಗ ಬಂದಿಲ್ಲ.
ಹೆಂಗ? ಹಾ ಹಾ
ಆ ಬೇಕಾದಷ್ಟು ದುಡ್ಡು ಕೊಟ್ಟು ತರ್ಸ್ಯಾರ ಅವ್ರು.
ಹಾ, ತರ್ಸ್ಯಾರು.
ಅವ್ರ ಮಣ ಒಪ್ಪು ಹಂಗ ಈ ಜಗತ್ತದೊಳಗ ನೀ ಹೇಳಿದ ಸಿದ್ಧಾಂತ ಇರಬೇಕು.
ಹೆಂಗ ಸಿದ್ಧಾಂತ ಇರ್ಬೇಕ.
ಹೌದಿಲ್ಲ?
ಹೌದೌದ್ರಿ.
ಬರೀ ಅದ್ರಾಗ ಐತಿ ಇದ್ರಾಗ ಐತಿ ಅಂದ್ರ ಅಲ್ಲ, ಜರ ನೋಡ್ಲಕ್ಕೂ ಸಿಗ್ತಿರ್ಬೇಕು.
ಹಾ ಹಾ ಹಾ, ಸಿಗ್ತಿರ್ಬೇಕು.
ಹೌದಿಲ್ಲ?
ಹೌದ್ ಹೌದ್ರಿ.
ಯಾಕಂದ್ರ ತಮ್ಮ, ಅದೇ ರೀತಿ ತಾಯಿನ ಬೆಳೆಸ್ತಾಳ ತಿಳ್ಕೊಂಡ ಇಲ್ಲಿ ಬಂದಾಳ.
ಹಾ ಹಾ ಹೆಂಗ
ಅವ್ರ ಹಿರಿಯರ್ ಕರ್ಸ್ಯಾರ ತಮ್ಮ.
ಹಾ, ಹಿರಿಯರ ಕರ್ಸ್ಯಾರು.
ನೋಡುನು ಹೆಂಗ ಹೆಂಗ ಹೇಳ್ತಾಳ, ಏನೇನು ಮಾಡ್ತಾಳ.
ಹಾ ಹಾ ತಾಯಿ ವರ್ಣನ ಹೆಂಗ ಹೆಂಗ ಮಾಡ್ತಾಳ.
ಓ, ತಾಯಿ ವರ್ಣನೆ ಹೆಂಗ ಬೆಳೆಸ್ತಾಳ.
ನೀರ್ ನಿರಾಕಾರದಾಗ ಇವ್ರ ತಾಯಿ ಹೆಂಗಿದ್ದಳು ಬೇಕಲ್ಲ ಮತ್ತ.
ಹ್ಮ್ ಶಾಣೆದಾಳ ತಮ್ಮ.
ಹಾ ಹಾ
ಭಾಳ ಹುಷಾರದಿಂದ ಮಾತಾಡಕ್ಕೆ, ಏನು ಮಾತಾಡ್ಬೇಕಾದ್ರು ಭಾಳ ಶಾಣೆ ಅದಾಳಕ್ಕೆ.
ಹೆಂಗ? ಎಷ್ಟು ಶಾಣೆ ಅದಾಳ?
ಒಟ್ಟು ಶಾಣೆ ಅದಾಳ ಅಂದಾರಪ್ಪ. ನನಗೂ ಏನು ಎಷ್ಟು ಶಾಣೆ ಅಂದ್ರ ನನಗೇನು ಗೊತ್ತಿಲ್ಲ.
ಅದಕ್ಕೆ ಮಾಪ ತೂಕ ಬೇಕಲ್ಲ.
ಏ ಮಾಪ ತೂಕ ನನಗ್ ಗೊತ್ತಿಲ್ಲ.
ಹಾ ಹಾ
ನೀ ಮಾಪ ತೂಕ ಪುಟ್ಪಟ್ಟಿ ಹೆಚ್ಚಿ ಅಲ್ಲೆಲ್ಲ ಚೆಕ್ ಮಾಡೋದೈತೆ ಅಂತಮ್ಮ.
ಶಾಣೆ ಅದಾಳು.
ಶಾಣ್ಯಾರದಾರಂದ್ರ ಮುಗಿದ್ ಹೋತ.
ಹಾ ಹಾ ನಿರಾಕಾರದಾಗ ಯಾವ ಅವತಾರದಾಗ ಇದ್ದಿ? ನಿನ್ನ ನಾಮ ಯಾನ?
ಹಾ,
ನಿನ್ನ ನಾಮಕರಣ ಏನಿತ್ತು ನಿರಾಕಾರದಾಗ?
ನೀರ್ ನಿರಾಕಾರದಾಗ.
ಹೌದ್ ಹೌದು, ಬೇಕಲ್ಲ.
ಅವಾಗ ಏನಿದ ನಲ್ಲ ನಟ್ಟಿಲ್ಲ, ಗೋಕಾಕಿಲ್ಲ, ಅಥಣಿಲ್ಲ, ಬೆಳಗಾವಿ ಇಲ್ಲ, ಬಾಳಿಗೇರಿ ಇಲ್ಲ, ಗೊಲಬಾವಿ ಇಲ್ಲ.
ಹಾ ಹಾ ಹೌದ್ ಹೌದು.
ಇದು ಏನೇನು ಇದ್ದಿದ್ದಿಲ್ಲ.
ಹಾ ಹಾ
ಇದನ್ನೆಲ್ಲ ತಯಾರು ಮಾಡಿದಂಥ ವ್ಯಕ್ತಿ ನಾ. ಅದನ್ನ ನಾ ಅಂದ್ರ ನಾ ಅಲ್ಲ, ಹಿಂಗ ಗ್ರಂಥ ಲೇಖಿ ಸಿದ್ಧಾಂತ ಬರ್ದಿಟ್ಟಂತ ಮಾತೈತಿ ತಮ್ಮ.
ಹೌದ್ ಹೌದ್ರಿ. ಹಾ ಹಾ ಇನ್ನ ಈಗ ಚಾಲು ಆಗೈತ್ಲ ಹೆಂಗ? ಇನ್ನ ಈಗ ಚಾಲು, ಇನ್ನ ಈಗ ಚಾಲು ಆಗೈತ್ಲ.
ಹಾ ಯಪ್ಪ, ಎಲ್ಲಿಯಪ್ಪ ಚಾಲು ಆಗೈತಿ.